ಎಂಜಾಯ್ ಮಾಡಿದ್ದೀವಿ. ಪಿಕ್ಚರ್ ಮುಂದೆ ಏನು ಮುಂದೇನು ಅನ್ನೋದು ನೀವು ಬಂದು ನೋಡಿ ಥಿಯೇಟ್ರಲ್ಲೇ. ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಮೆಂಬರ್ಸ್ ನೋಡೋ ಅಂಥ ಚಿತ್ರ. ನಾವು ಮತ್ತೆ ಅಪ್ಪು ಅವ್ರನ್ನ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವೇನೋ ಅಂತ ಅನಿಸುತ್ತೆ. ಆ ಮಕ್ಕಳು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ. ಎಲ್ಲರೂ ಬನ್ನಿ. ಪಿಕ್ಚರ್ ಮಾತ್ರ ಹೇಳೋಕ್ಕೆ ಆಗಲ್ಲ, ಬಂದು ನೋಡಿದ್ರೇ ಖುಷಿ ಬರೋದು. ಯಾರಿಗೆ BP ಇದೆ ಅವ್ರಿಗೆಲ್ಲ ಕಮ್ಮಿ ಆಗಿಬಿಡುತ್ತೆ ಈ ಫಿಲಮ್ ನೋಡಿ. ಓಕೆನಾ?
ಓಕೆ ಆಂಟಿ, ಅದೇನೋ ಹೇಳ್ತಾರಲ್ಲ, ಹುಲಿ ಹೊಟ್ಟೆಲಿ ಹುಲಿನೇ ಹುಟ್ಟೋದು ಅಂತ, ಈ ಮಾತು ನಿಜ ಕಣ್ರಿ. ಯಾಕಂತಂದ್ರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಎಂತೆಂಥ ಮೂವಿ ತೆಗ್ದಿದ್ದಾರೆ, ಅವ್ರ ಮಕ್ಕಳು ಕೂಡ ಎಂತೆಂಥ ಮೂವಿ ತೆಗ್ದಿದ್ದಾರೆ. ಇನ್ನು ಮೊಮ್ಮಕ್ಕಳು ಬಂದರೆ ಅವರು ಕೂಡ ಸಖತ್ತಾಗಿ ಮೂವಿ ಮಾಡ್ತಾ ಇದ್ದಾರೆ. ಇವಾಗ ಸ್ಟಾರ್ಟ್ ಆಗಿದೆ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಸೊ ಸಖತ್ತಾಗಿದೆ ಮೂವಿ ಮಾತ್ರ. ಎಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ನೋಡಿ, ಪೈರಸಿ ಮಾತ್ರ ಮಾಡಬೇಡಿ. ಥಿಯೇಟ್ರಿಗೆ ಬಂದು ನೋಡಿ, ಫ್ಯಾಮಿಲಿ ಸಮೇತ ಬಂದು ನೋಡಿ. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ನಮ್ಮ ಅಪ್ಪು ಬಾಸ್ನ ಇವರಲ್ಲಿ ನೋಡ್ತಾ ಇದ್ದೀವಿ ನಾವು, ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಜೈ ಅಪ್ಪು ಬಾಸ್.
ಆ ಕಣ್ಗಳು ನೋಡ್ತಿದ್ರೆ ಅಪ್ಪು ಅವ್ರನ್ನೇ ನೋಡ್ದಂಗೆ ಆಗುತ್ತೆ. ವಿನಯ್ ಅವ್ರನ್ನ ನೋಡ್ತಿದ್ರೆ ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಷ್ಟು ಸರಳವಾಗಿದೆ, ತುಂಬ ಚೆನ್ನಾಗಿದೆ. ಈಗಿನ ಕಾಲದವ್ರಿಗಂತೂ ಫೈನ್ ಆಗಿದೆ. ಕಾಲಕ್ಕೆ ತಕ್ಕನಂಗೆ ಆ ಭಗವಂತ ಆ ಕುಟುಂಬದಿಂದ ಎಲ್ಲ ರೀತೀಲೂ ನಮ್ಮ ರಾಜವಂಶದಲ್ಲಿ ಒಳ್ಳೊಳ್ಳೆ ಚಿತ್ರಗಳು ಬರ್ತಿದೆ. ಎಲ್ಲರೂ ಚೆನ್ನಾಗಿ ನೋಡಿ ಖುಷಿಯಾಗಿರಿ. ಸುಬ್ಬು.
ಚೆನ್ನಾಗಿದೆ ಸರ್, ಭಾಳ ಚೆನ್ನಾಗಿದೆ ಫಿಲಮ್. ಫ್ಯಾಮಿಲಿ ಫಿಲಮ್ ನೋಡ್ಬೋದು, ಫ್ಯಾಮಿಲಿನೇ.
ಮೂವಿ ನೋಡಿ ಏನು ಅನ್ನಿಸ್ತು ನಿಮಗೆ? ಮತ್ತೆ ನಮ್ಮ
ಮೇಡಮ್, ಮತ್ತೆ ನಾಳೆ ನೋಡ್ಬೇಕಂತಿದೆ, ಚೆನ್ನಾಗಿದೆ, ಇನ್ನೊಂದ್ಸತಿ ನೋಡ್ಬೇಕು ನಾವು.
ಹತ್ರ ಬನ್ನಿ, ನೀವು ಯಾಕೆ ಅಷ್ಟು
ಅವ್ರು ಮಾತಾಡಲಿ, ನಾನು ಎರಡು ಮಾತು ಮಾತಾಡಿ.
ಚೆನ್ನಾಗಿದೆ ಮೇಡಮ್, ಇನ್ನೊಂದು ನಾವು ಇನ್ನೊಂದ್ಸತಿ ನೋಡಿ.
ದಯಮಾಡಿ ಎಲ್ಲರೂ ಕನ್ನಡ ಸಿನಿಮಾಗೆ ಥಿಯೇಟ್ರಿಗೆ ಬನ್ನಿ. ಅದ್ರ ಜೊತೆಗೆ ನಮ್ಮ ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, shivarjkumar ಅವ್ರ ಮಕ್ಕಳು ಫಿಲಮ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿದೆ ಮೂವಿ. ಆಮೇಲೆ ಫ್ಯಾಮಿಲಿ ಫುಲ್ಲು ಬಂದು ನೋಡ್ಬೋದು, ತುಂಬ ಚೆನ್ನಾಗಿದೆ ಮತ್ತು ಸಸ್ಪೆನ್ಸ್ ಫಿಲಮ್ ಇದೆ. Thank you.
Film ತುಂಬ ಚೆನ್ನಾಗಿದೆ, ಬಂದು ಫ್ಯಾಮಿಲಿ ಸಮೇತ ಎಲ್ಲರೂ ನೋಡ್ಬೋದು.
ಸಕ್ಕ
24ರಲ್ಲಿ ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ನೋಡಿದ್ವಿ. ಒಂದು ಮ್ಯೂಸಿಕಲ್, ಒಂದು ಲವ್, ಇದೇನು ವ್ಯಾಲೆಂಟೈನ್ಸ್ ವೀಕ್ ಅಂತ ಏನು ಹೇಳಿದ್ರು, ಪ್ರೇಮಿಗಳ ವಾರ ಅಂತ, ಅದಕ್ಕೆ ಒಂದು ಒಳ್ಳೆ ಅರ್ಥಪೂರ್ಣವಾದಂಥ ಒಂದು ಸಿನಿಮಾನ ಸಿಂಪಲ್ ಸುನಿ ಅವರು ಕೊಟ್ಟಿದ್ದಾರೆ. ಎಲ್ಲರೂ ನಮ್ಮ ಗ್ಯಾಂಗೆಲ್ಲ ತುಂಬ ಖುಷಿ ಆಯಿತು. ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಏನು ಹುಡುಗರು ಬಂದಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ಯಾಕೆಂದರೆ ಸಿಂಪಲ್ ಸುನಿ ಸರ್ ಎಷ್ಟು ಸಿಂಪಲಾಗಿ ಎಷ್ಟು ಸೂಪರಾಗಿ ಫಿಲಮ್ ಮಾಡಿದ್ದಾರೆ ಅಂದರೆ ಅದ್ಭುತವಾಗಿ ಮಾಡಿದ್ದಾರೆ. ಯಾಕೆಂದರೆ ಟ್ವಿಸ್ಟ್ ಚೆನ್ನಾಗಿದೆ, ಮತ್ತು ಆ ಫಿಲಮಲ್ಲಿ ಆ್ಯಕ್ಟಿಂಗು, ವಿನಯಣ್ಣಂದು ಆ್ಯಕ್ಟಿಂಗ್ ಅಷ್ಟೇ. ನಾವು ಒಂದು ಒಳ್ಳೆ ಕಮ್ಬ್ಯಾಕ್ನ ಎಕ್ಸ್ಪೆಕ್ಟ್ ಮಾಡಿದ್ವಿ ವಿನಯಣ್ಣನ ಕಡೆಯಿಂದ, ಒಳ್ಳೆ ಕಮ್ಬ್ಯಾಕ್ ಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ಅಂದರೆ ಏನು ಅಂದರೆ ಅಪ್ಪು ಸರ್ ಆಶೀರ್ವಾದ ಸದಾ ಇದ್ದೇ ಇರುತ್ತೆ ಮಕ್ಕಳ ಮೇಲೆ ಅಂತಾರಲ್ಲ, ಅದನ್ನು ಇಲ್ಲಿ ಪ್ರೂವ್ ಆಗಿದೆ. ಇದು ತುಂಬ ಖುಷಿ ಆಯಿತು ಬ್ರೋ, ಅಷ್ಟೇ. Thank you so much ಎಲ್ಲರಿಗೂ.
ಮಾತಾಡು, ಒಂದು ಮಾತು
ಇಲ್ಲ.
ಹೇಳ್ಬಿಡಿ, ಹೇಳ್ಬಿಡಿ ಬ್ರೋ, ಏನಿತ್ತು ಅಷ್ಟೇ.
ಪಿಕ್ಚರ್ ಹೇಳು, ಚೆನ್ನಾಗಿದೆ ಫಿಲಮ್.
ಮೂವಿ ತುಂಬ ಚೆನ್ನಾಗಿದೆ. ವಿನಯಣ್ಣ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಮ್ಬ್ಯಾಕ್ ಮೂವಿ ಅಂತಲೇ ಹೇಳ್ಬೋದು. ಬಟ್ ಸೆಕೆಂಡ್ ಹಾಫಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಟ್ವಿಸ್ಟೆಲ್ಲ. ಮತ್ತು ಫಸ್ಟ್ ಹಾಫಲ್ಲಿ ಕಾಮಿಡಿ ತುಂಬ ಚೆನ್ನಾಗಿದೆ. ಸುನಿ ಅವ್ರದ್ದು ಒಳ್ಳೆ ಡೈರೆಕ್ಷನ್ ಚೆನ್ನಾಗಿದೆ. Thank you.